ತೆಲುಗು, ತಮಿಳ್, ಹಿಂದಿ ಯಾವುದೇ ಸಿನಿಮಾ ಇಂಡಸ್ಟ್ರಿ ನೋಡಿದ್ರು ಕನ್ನಡದ ಹೀರೋಯಿನ್ಗಳೇ. ಅದು ಇವತ್ತಿಂದ ಅಲ್ಲ, ಸರೋಜಾದೇವಿ ಕಾಲದಲ್ಲೂ ಇದೇ ಇತ್ತು. ಶಿಲ್ಪಾ ಶೆಟ್ಟಿಯಿಂದ ಶುರುವಾಗಿ ಅನುಷ್ಕಾ ಶೆಟ್ಟಿ, ಶ್ರೀನಿಧಿ ಶೆಟ್ಟಿ ತನಕ ಇದೇ ಇದೆ. ಐಶ್ವರ್ಯ, ದೀಪಿಕಾ, ರಶ್ಮಿಕಾ, ಪ್ರಿಯಾಮಣಿ, ಶ್ರದ್ಧಾ ಶ್ರೀನಾಥ್, ರುಕ್ಮಿಣಿ ವಸಂತ್, ಎಷ್ಟು ಜನ ಬೇಕು ನಿಮಗೆ? ಬೇಸಿಕಲಿ ಕನ್ನಡ ಹೀರೋಯಿನ್ಗಳು ಕಡಿಮೆ ಇಲ್ಲ, ಕನ್ನಡದ ಸಿನಿಮಾದಲ್ಲಿ ಹೀರೋಯಿನ್ಗಳು ಕಡಿಮೆ ಇದ್ದಾರೆ. ಮೋಸ್ಟ್ ಆಫ್ the heroines ಬೇರೆ ಸಿನಿಮಾ ಇಂಡಸ್ಟ್ರಿಗೆ ಹೋಗೋದೆ better quality of work and higher compensation. ಚೆನ್ನಾಗಿ ದುಡ್ಡು ಬರುತ್ತೆ, ಪ್ಯಾನ್ ಇಂಡಿಯಾ ರೀಚ್ ಸಿಗುತ್ತೆ, ಆಪರ್ಚುನಿಟೀಸ್ ಓಪನ್ ಆಗುತ್ತೆ. ಇದನ್ನೇ ಕನ್ನಡ ಸಿನಿಮಾದಲ್ಲಿ ಇದು ಮಾಡ್ಬೋದಲ್ವಾ ಅಂತ ನಮಗೂ ನಿಮ್ಗೂ ಅನ್ಸುತ್ತೆ. But the pay difference is about 10 times. ಈ ಥರ ಆಪರ್ಚುನಿಟಿ ಸಿಕ್ಕಿದ್ರೆ ಐಟಿನವರೇ ಆನ್ಸೈಟ್ ಹೋಗ್ತಾರೆ, ಸಿನಿಮಾ ಇಂಡಸ್ಟ್ರಿ ಅವ್ರು ಬಿಡ್ತಾರಾ? ಇದು ಒಂಥರ ಪ್ರಾಬ್ಲಮ್. ನಮಗೆ ಒಳ್ಳೊಳ್ಳೆ ಹೀರೋಯಿನ್ಸ್ ಮಿಸ್ ಆಗ್ತಾ ಇದ್ದಾರೆ. But it's also an opportunity for them. India wide ಕನ್ನಡದ ಹೀರೋಯಿನ್ಗಳಿದಾರಂತ ನಮಗೂ ಒಂದು ಹೆಮ್ಮೆ. But the real problem is Kannada cinema ಚೆನ್ನಾಗಿ ನಡೀತಿಲ್ಲ. ಅದು ಇಂಪ್ರೂವ್ ಆಗಬೇಕು. ಸೋ ಅಂಡ್ ಸೋ ಆದಮೇಲೆ ಕಾಂತಾರ, ಆಮೇಲೆ ಟಾಕ್ಸಿಕ್, ಈ ಥರ ಒಂದಾದ್ಮೇಲೆ ಒಂದು ಹಿಟ್ ಮೂವೀಸ್ ಬರ್ತಾ ಕನ್ನಡ ಇಂಡಸ್ಟ್ರಿ ಬೆಳೆದು ನಮ್ಮ ನಟರು ನಮ್ಮಲ್ಲೇ ಉಳಿಯಂಗಾಗ್ಬೇಕನ್ನೋದು ನಮ್ಮ ನಿಮ್ಮ ಆಸೆ. ಇನ್ನೊಂದು ಬೇಜಾರೇನಪ್ಪ ಅಂದರೆ, ಈ ನಟರು ಹೊರಗಡೆ ಹೋದ್ರು ಕನ್ನಡದ ಬಗ್ಗೆ ಅಭಿಮಾನ ಉಳಿಸ್ಕೊಂಡಿಲ್ಲ ಅಥವಾ ಇದನ್ನು ಪಬ್ಲಿಕ್ಕಲ್ಲಿ ತೋರಿಸೋದಿಲ್ಲ. ಅಂಥ ನಟರ ಬಗ್ಗೆ ನಾವು ಯಾವುದೇ ಸ್ಪೆಷಲ್ ಅಭಿಮಾನ ಇಟ್ಕೊಳ್ಳೋದು ಬೇಕಾಗಿಲ್ಲ.